ಈ ಮುಖ್ಯ ದ್ವಾರ ಇಂದು ರಾತ್ರಿ ಯಾರಿಗಾಗಿ ತೆರೆದಿದೆ ಎಂದು ತಿಳಿದುಕೊಳ್ಳುವ ಸಮಯ.
ಗೌತಮಿ ತ್ರಿವಿಕ್ರಮ್ ಅವರು ಟಾಸ್ಕ್ ಬಿಟ್ಟು ಬೇರೆ ಎಲ್ಲಾದ್ರೂ ಕಾಣಿಸ್ಕೊಳ್ತಾರ ಅಂತ ನೋಡಿದ್ರೆ ತುಂಬಾ ಮಿನಿಮಮ್.
ಮಂಜಣ್ಣ.
ಅವರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ.
ಮಂಜಣ್ಣ ಅವ್ರ ಮನೆಯವ್ರು ಬಂದು ಹೇಳೋದ್ಮೇಲೆ ಬದಲಾವಣೆ ನೋಡ್ಬೋದು ಅನ್ನೋ ಎಕ್ಸ್ಪೆಕ್ಟ್ ಮಾಡಿದ್ವಿ. ಇಲ್ಲ, ಅದು ಉಲ್ಟಂ ಪಲ್ಟಾ ಆಯ್ತಾ ಹೋಯ್ತು.
ಭವ್ಯ ಅವ್ರನ್ನ ಅವ್ರು ನಡ್ಕೊಳ್ಳೋ ನಡವಳಿಕೆಗಳು ಮನೇಲಿ ಕೆಲವೊಬ್ರಿಗೆ ಇಷ್ಟ ಆಗಲ್ಲ.
ಈ ರಾತ್ರಿ ಈ ಮನೆಯಲ್ಲಿ ನಿಮ್ಮ ಕಡೆಯ ರಾತ್ರಿ ಆಗಿರಬಹುದು.
ಇಂದು ರಾತ್ರಿ 9:30ಕ್ಕೆ.
ಈ ಮುಖ್ಯ ದ್ವಾರ ಇಂದು ರಾತ್ರಿ ಯಾರಿಗಾಗಿ ತೆರೆದಿದೆ ಎಂದು ತಿಳಿದುಕೊಳ್ಳುವ ಸಮಯ.
ಗೌತಮಿ ತ್ರಿವಿಕ್ರಮ್ ಅವರು ಟಾಸ್ಕ್ ಬಿಟ್ಟು ಬೇರೆ ಎಲ್ಲಾದ್ರೂ ಕಾಣಿಸ್ಕೊಳ್ತಾರ ಅಂತ ನೋಡಿದ್ರೆ ತುಂಬಾ ಮಿನಿಮಮ್.
ಮಂಜಣ್ಣ.
ಅವರನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ.
ಮಂಜಣ್ಣ ಅವ್ರ ಮನೆಯವ್ರು ಬಂದು ಹೇಳೋದ್ಮೇಲೆ ಬದಲಾವಣೆ ನೋಡ್ಬೋದು ಅನ್ನೋ ಎಕ್ಸ್ಪೆಕ್ಟ್ ಮಾಡಿದ್ವಿ. ಇಲ್ಲ, ಅದು ಉಲ್ಟಂ ಪಲ್ಟಾ ಆಯ್ತಾ ಹೋಯ್ತು.
ಭವ್ಯ ಅವ್ರನ್ನ ಅವ್ರು ನಡ್ಕೊಳ್ಳೋ ನಡವಳಿಕೆಗಳು ಮನೇಲಿ ಕೆಲವೊಬ್ರಿಗೆ ಇಷ್ಟ ಆಗಲ್ಲ.
ಈ ರಾತ್ರಿ ಈ ಮನೆಯಲ್ಲಿ ನಿಮ್ಮ ಕಡೆಯ ರಾತ್ರಿ ಆಗಿರಬಹುದು.
ಇಂದು ರಾತ್ರಿ 9:30ಕ್ಕೆ.